ಹಾಯ್ ಹಲೋ ಸ್ನೇಹಿತರೆ, ನಮಸ್ಕಾರ. ನಾನು ನಿಮ್ಮ Jedisrinath_rider ಮಾತಾಡ್ತಾ ಇದ್ದೀನಿ. ಆಲ್ರೆಡಿ ಟೈಟಲಲ್ಲಿ ನೋಡಿರ್ತೀರ ಏನು ವಿಚಾರವಾಗಿ ನಾನು ವೀಡಿಯೋ ಮಾಡ್ತಿದ್ದೀನಿ ಅಂತ ಅಂದ್ಬಿಟ್ಟು. ನಮ್ಮ ಬೈಕ್ ಟ್ಯಾಕ್ಸಿ ರೈಡರ್ಸ್ಗೆ ಒಂದು ಸ್ವಲ್ಪ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಯಾಕಂತಂದರೆ ಹೈಕೋರ್ಟು ನಿನ್ನೆ ಡೇಟ್ ಇಟ್ಟಿತ್ತು, ಇವಾಗ 10ನೇ ತಾರೀಕು ಡೇಟ್ ಇಟ್ಟಿತ್ತು. 10ನೇ ತಾರೀಕಿಂದ ಮತ್ತೆ 11ನೇ ತಾರೀಕಿಗೆ ಶಿಫ್ಟ್ ಮಾಡಿದ್ದಾರೆ. 11ನೇ ತಾರೀಕಿಂದ ಮತ್ತೆ ಬೇರೆ ಡೇಟ್ಗೆ ಹೇಳಿದ್ದಾರೆ, ಅದು ಹೇಳ್ತೀನಿ. ಈ ಥರ ಮುಂದೆ ಮುಂದೆ ಹೋಗ್ತಾ ಇದೆ. ಅದೇ ತುಂಬ ಬೇಜಾರಾಗ್ಬಿಡ್ತಾ ಇದೆ. ನಮ್ಮ ಬೈಕ್ ಟ್ಯಾಕ್ಸಿ ರೈಡರ್ಸ್ ಮಾತ್ರ ಕೆಲಸ ಕಾರ್ಯಗಳಿಲ್ಲದೆ ಸುಮ್ಮನೆ ಅಲ್ದಾಡ್ತಾ ಇದ್ದಾರೆ. ಏನು ಮಾಡೋದು ಏನು ಮಾಡೋದು ಏನು ಮಾಡೋದು ಅಂತಂದ್ಬಿಟ್ಟು ಬೈಕ್ ಟ್ಯಾಕ್ಸಿಗೋಸ್ಕರ ತುಂಬ ಜನ ಮನೆಗಳು ಕೂಡ ಹೋಗ್ದಿರ ಇಲ್ಲೇ ಕಾಯ್ಕೊಂಡಿದ್ದಾರೆ. ಇವತ್ತು ಬರ್ಬೋದು ನಾಳೆ ಬರ್ಬೋದು ಅಂತಂದ್ಬಿಟ್ಟು ತುಂಬ ಜನ ಅಂದರೆ ತುಂಬ ಜನ ಅದ್ರಗೋಸ್ಕರ ಅದ್ರ ಸಲುವಾಗಿ ಕಾಯ್ಕೊಂಡಿದ್ದಾರೆ. ಇವತ್ತಿಲ್ಲ ನಾಳೆ ಬಂದೇ ಬರ್ಬೋದು, ಕೆಲಸ ಮಾಡೋಣ ಕೆಲಸ ಮಾಡೋಣ. ಇನ್ನೊಂದೇನಂತಂದರೆ ಈ ಹೈಕೋರ್ಟಿಂದ ಏನಾದರೂ ಸ್ವಲ್ಪ ಲಾಂಗ್ ಡಿಸ್ಟೆನ್ಸು ಹಿಯರಿಂಗ್ ಇಟ್ಬಿಟ್ಟಿದ್ರೆ, ಏನೋ ಒಂದು ತಿಂಗಳು 2 ತಿಂಗಳು ಅಂತ ಆ ಥರ ಇಟ್ಬಿಟ್ಟಿದ್ರೆ ನಮ್ಮ ಬೈಕ್ ಟ್ಯಾಕ್ಸಿ ರೈಡರ್ಸು ಸರಿ ಅಷ್ಟು ದಿನ ಏನು ಮಾಡೋದು ಮನೆಗೆ ಹೋಗ್ಬಿಡೋಣ ಅಂತ ಅಂದ್ಬಿಟ್ಟು ಮನೆಗಳಿಗಾದರೂ ಹೋಗ್ತಾಯಿದ್ರು. ಏನು ಅಂತಂದರೆ ಇವತ್ತು ನಾಳೆ ಮುಂದಿನ ವಾರ ಒಂದು 4 ದಿನ ಆ ಥರ ಪೋಸ್ಟ್ಪೋನ್ ಮಾಡ್ಕೊತ ಹೋಗ್ತಾ ಇದ್ದಾವೆ. ಏನಾದರೂ ಈ ವಾರದಲ್ಲಿ ಬರ್ಬೋದು, ನೆಕ್ಸ್ಟ್ ವಾರದಲ್ಲಾದರೂ ಬರ್ಬೋದು ಅಂತಂದ್ಬಿಟ್ಟು ತುಂಬ ಜನ ಕುತೂಹಲದಿಂದ ಕಾಯ್ತಾ ಇದ್ದಾರೆ. ಇನ್ನೊಂದೇನು ಅಂತಂದರೆ ನಮ್ಮ ಸರ್ಕಾರ ಕೂಡ ನಮಗೆ ಈ ಹಿಂದೆ ಏಟು ಹೊಡಿತಾ ಇದೆ. ಏನು ಅಂತಂದರೆ ತುಂಬ ಜನಕ್ಕೆ ತೊಂದರೆ ಆಗ್ತಾಯಿದೆ, ಟ್ರಾಫಿಕ್ಕು ಅದು ಇದು ಅಂತಂದ್ಬಿಟ್ಟು ಟೈಮ್ಗೆ ರೀಚ್ ಆಗೋಕ್ಕಾಗ್ತಿಲ್ಲ ಅಂತಂದ್ಬಿಟ್ಟು ತುಂಬ ಜನ ಇವಾಗ ಸಾಫ್ಟ್ವೇರ್ ಎಂಪ್ಲಾಯ್ಸ್ ಆಗಿರ್ಬೋದು, ಇಲ್ಲ ನಾರ್ಮಲ್ ಪೀಪಲ್ಸ್ ಆಗಿರ್ಬೋದು, ಬೇರೆ ಯಾರಾದರೂ ಆಗಿರ್ಬೋದು, ಇದೇ ಥರ ಬೆಂಗಳೂರಲ್ಲಿರೋ ಪಬ್ಲಿಕ್ಕು ತುಂಬ ಸಫರ್ ಆಗ್ತಾಯಿದ್ದಾರೆ. ಅದರಿಂದ ಎಲ್ಲೂ ಆದಷ್ಟು ಬೇಗ ಹೋಗೋಕ್ಕಾಗ್ತಾಯಿಲ್ಲ. ಅದರಿಂದ ತುಂಬ ತೊಂದರೆ ಆಗ್ತಾಯಿದೆ. ಮತ್ತು ಕೆಲವೊಂದು ಜನ ಕಾಮೆಂಟ್ಗಳು ಹಾಕ್ತಿದ್ದಾರೆ, ತುಂಬ ಕೊರಗಬೇಡ, ತುಂಬ ಕೊರಗಬೇಡ ಅಂತಂದ್ಬಿಟ್ಟು. ಪ್ರತಿಯೊಂದು ಡೀಟೇಲ್ಸ್ ಹೇಳಬೇಕಂದ್ರೆ ಸ್ವಲ್ಪ ಟೈಮ್ ತೊಗೊಳುತ್ತೆ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಒಂದು ಸ್ವಲ್ಪ ತಾಳ್ಮೆಯಿಂದ ಇದ್ದರೆ ನಿಮಗೆ ಎಲ್ಲ ಪೂರ್ತಿಯಾಗಿ ಹೇಳೋದಾಗುತ್ತೆ. ಏನು ಅಂತಂದರೆ ಹೈಕೋರ್ಟ್ ಕೂಡ ತುಂಬ ಲೇಟ್ ಮಾಡೋಕ್ಕಾಗೋದಿಲ್ಲ ಈ ವಿಚಾರದಲ್ಲಿ. ಎಷ್ಟಾದರೂ ತುಂಬ ಲೇಟ್ ಮಾಡಿದ್ರೆ ತುಂಬ ಜನಕ್ಕೆ ಇದು ಅನಾಹುತ ಆಗುತ್ತೆ, ತುಂಬ ತೊಂದರೆಗಳು ಕೂಡ ಆಗುತ್ತೆ. ಅದರಿಂದ ತುಂಬ ಲಾಂಗ್ ಡಿಸ್ಟೆನ್ಸ್ ಕೂಡ ಕೊಡ್ತಾ ಇಲ್ಲ ಏನು ಹೇರಿಂಗ್ಗೆ. ಇವತ್ತು ನಾಳೆ ಇವತ್ತು ನಾಳೆ ಅಂತಂದ್ಬಿಟ್ಟು ಮುಂದೆ ಮುಂದೆ ಹೋಗ್ತಾ ಇದೆ. ಇನ್ನೊಂದು ಗುಡ್ ನ್ಯೂಸ್ ಏನು ಅಂತಂದ್ರಪ್ಪ, ಈ ಪ್ರಿಯಾಂಕ್ ಖರ್ಗೆ ಅವರು ಬಂದುಬಿಟ್ಟು IT minister ಆಗಿದ್ದಾರೆ. ಅವರು ಕೂಡ ಬೈಕ್ ಟ್ಯಾಕ್ಸಿ ಬ್ಯಾನ್ ಆಗಬಾರ್ದಾಗಿತ್ತು ಅಂತಂದ್ಬಿಟ್ಟು ಬೈಕ್ ಟ್ಯಾಕ್ಸಿ ಬ್ಯಾನ್ ವಿರುದ್ಧ ಮಾತಾಡ್ತಾ ಇದ್ದಾರೆ ಅಂತಂದ್ಬಿಟ್ಟು ತುಂಬ ನ್ಯೂಸಲ್ಲಿ ಕೇಳ್ಪಡ್ತಾ ಇದ್ದೀವಿ. ಅದರಲ್ಲೂ ಕೂಡ ಬೈಕ್ ಟ್ಯಾಕ್ಸಿ ಇರಬೇಕಾಗಿತ್ತು ಅಂತ ಹೇಳಿದ್ದಾರೆ ಪ್ರಿಯಾಂಕಾ ಅವರು. ಬೈಕ್ ಟ್ಯಾಕ್ಸಿ ಇದ್ದಿದ್ರೆ ಇನ್ನೂ ಚೆನ್ನಾಗಿರ್ತಾ ಇತ್ತು. ಬೆಂಗಳೂರಲ್ಲಿ ತುಂಬ ತೊಂದರೆಗಳಾಗ್ತಾ ಇದ್ದಾವೆ ಅದರಿಂದ ಅಂತಂದ್ಬಿಟ್ಟು ಹೇಳ್ತಾ ಇದ್ದಾರೆ. ಇನ್ನೊಂದೇನಂತಂದರೆ ಅವ್ರು ಹೇಳ್ಬೇಕಂದ್ರೆ ಪ್ರಿಯಾಂಕ್ ಅವರು ಕಾಂಗ್ರೆಸ್ ಪಕ್ಷದಲ್ಲೇ ಇದ್ದಾರೆ ಅವರು. ಮತ್ತು ರಾಮಲಿಂಗಾರೆಡ್ಡಿ ಅವರು ಕೂಡ ಕಾಂಗ್ರೆಸ್ ಅಂತಲೇ ಹೇಳ್ಬೋದು. ಇನ್ನೊಂದೇನು ಅಂತಂದರೆ ಪ್ರಿಯಾಂಕ್ ಅವರು ನಮಗೆ 100% ಮದ್ದತಿಯನ್ನು ಕೊಡ್ತಾ ಇದ್ದಾರೆ. ರಾಮಲಿಂಗಾರೆಡ್ಡಿ ಅವ್ರಿಗೆ ಬಂದುಬಿಟ್ಟು ಆಟೋ ಸಂಘಟನೆಯವರು ಈ ಥರ ಬೈಕ್ ಟ್ಯಾಕ್ಸಿ ಬಂದುಬಿಟ್ರೆ ನಮಗೆ ತುಂಬ ತುಂಬ ತೊಂದರೆ ಆಗುತ್ತೆ, ನಮಗೆ ದುಡಿಮೆಗೆ ಹೊಡೆತ ಬೀಳುತ್ತೆ, 3 ವರ್ಷದಿಂದ ಕಷ್ಟಪಡ್ತಾ ಇದ್ದೀವಿ, ಆದರೆ ನಮಗೆ ಫಲಿತಾಂಶ ಸಿಗ್ತಾ ಇಲ್ಲ, ಇವಾಗ ಹಂಗೋ ಹಿಂಗೋ ಸ್ವಲ್ಪ ದುಡ್ಡು ಮಾಡ್ಕೊತಾ ಇದ್ದೀವಿ, ದಯವಿಟ್ಟು ಬೈಕ್ ಟ್ಯಾಕ್ಸಿನ ಮತ್ತೆ ತರಬೇಡಿ ಅಂತಂದ್ಬಿಟ್ಟು ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರಂತೆ. ಮೋಸ್ಟ್ಲಿ ಅದಕ್ಕೋಸ್ಕರನೇ ರಾಮಲಿಂಗಾರೆಡ್ಡಿ ಅವರು ಬೈಕ್ ಟ್ಯಾಕ್ಸಿಗೆ ಸ್ವಲ್ಪ ಸಪೋರ್ಟ್ ಮಾಡೋದು ತುಂಬ ಸಪೋರ್ಟ್ ಮಾಡ್ತಾನೇ ಇಲ್ಲ. ಏನೋ ಒಂದು ಏನು ಲೈಕ್ ಒಂದು ಹೋರಾಟ ಮಾಡಬೇಕು ಅಂದರೂ ಕೂಡ ಪರ್ಮಿಷನ್ಗಳು ಕೂಡ ಸಿಗ್ತಾ ಇಲ್ಲ. ಇನ್ನೊಂದು ಸಿಹಿ ವಿಚಾರ ಏನಪ್ಪ ಅಂತಂದರೆ ಬೈಕ್ ಟ್ಯಾಕ್ಸಿದು ಕೋರ್ಟಲ್ಲಿ ಹಿಯರಿಂಗ್ ಬಂದುಬಿಟ್ಟು ಪೋಸ್ಟ್ಪೋನ್ ಆಗ್ತಾ ಪೋಸ್ಟ್ಪೋನ್ ಆಗ್ತಾ ಇವತ್ತಿದ್ದು ಲಾಸ್ಟು 18ನೇ ತಾರೀಕಿಗೆ ಹಾಕಿದ್ದಾರೆ. ಆವಾಗಲಾದರೂ ಜಜ್ಮೆಂಟು ಕನ್ಫರ್ಮ್ ಆಗುತ್ತೆ ಅಂತ ಅಂದ್ಬಿಟ್ಟು ಒಂದು ಸಿಹಿ ವಿಚಾರ ಕಿವಿಗೆ ಬಂದರೆ ಚೆನ್ನಾಗಿರುತ್ತೆ. ಯಾಕಂದರೆ ತುಂಬ ಜನ ಅದರಿಂದ ಒದ್ದಾಡ್ತಾ ಇದ್ದಾರೆ. ಇವಾಗ ವಾರ ವಾರ ಹಂಗೆ ಹೋಗ್ತಾನೆ ಇದೆ. ನಿಮಗೆ ಗೊತ್ತಿರಬೇಕು ಅನಿಸುತ್ತೆ, ಶ್ರೀನಿವಾಸ ರಾಘವನ್ ಅವರು ಹೇಳಿರೋ ಪ್ರಕಾರ 93 ಆ್ಯಕ್ಟ್ ಪ್ರಕಾರ ಬೈಕ್ ಟ್ಯಾಕ್ಸಿ ಕೊಡಲೇಬೇಕು ಅಂತಂದ್ಬಿಟ್ಟು ತಿಳಿಸಿದ್ದಾರೆ. ಅದಂತೂ ಸ್ವಲ್ಪ ತುಂಬ ಒಳ್ಳೆಯದು ಅಂತ ಅಂದ್ಬಿಟ್ಟು ಅನಿಸ್ತದೆ. ಬೈಕ್ ಟ್ಯಾಕ್ಸಿ ಆಲ್ಮೋಸ್ಟ್ ಬರ್ಬೋದು, ಈ ಬೈಕ್ ಟ್ಯಾಕ್ಸಿ ರೈಡರ್ಸ್ಗೆ ಆದಷ್ಟು ಬೇಗ ಗುಡ್ ನ್ಯೂಸ್ ಸಿಗ್ಬೋದು ಅಂತಂದ್ಬಿಟ್ಟು ತುಂಬ ಜನ ಕಾಯ್ತಾ ಇದ್ದಾರೆ. ಸೊ ನಾನು ಕೂಡ ಕಾಯ್ತಾ ಇದ್ದೀನಿ, ಆದಷ್ಟು ಬೇಗ ಬೈಕ್ ಟ್ಯಾಕ್ಸಿ ಅನ್ನೋದು ಬಂದರೆ ಚೆನ್ನಾಗಿರ್ಬೋದು ಅಂತಂದ್ಬಿಟ್ಟು. ಮತ್ತು ಇಷ್ಟು ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತಷ್ಟು ವಿಚಾರಗಳನ್ನ ನಾನು ಆದಷ್ಟು ಬೇಗ ನಿಮಗೆ ತಿಳಿಸ್ತಾ ಇರ್ತೀನಿ. ಸೊ ಇಷ್ಟು ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಯಾರಾದರೂ ತುಂಬ ಲೆಂತ್ ಮಾಡಿಬಿಟ್ಟಿಯಪ್ಪ ಅಂತಂದರೆ ದಯವಿಟ್ಟು ಕ್ಷಮಿಸಿ. ಒಂದು ಸ್ವಲ್ಪ ಸಮಾಚಾರ ಬೇಕು ಅಂತಂದರೆ ಈ ಥರ ಸ್ವಲ್ಪ ವೆಯ್ಟ್ ಮಾಡಲೇಬೇಕಾಗುತ್ತೆ. ಮತ್ತು ನಮ್ಮ ಚಾನಲ್ನಂತೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. ಯಾಕಂತಂದರೆ ಇವಾಗ ಪ್ರತಿಯೊಂದು ಅಪ್ಡೇಟು ನಾನು ತಿಳಿಸ್ಬೇಕಾಗುತ್ತೆ. ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ಆದಷ್ಟು ಬೇಗ ನಿಮಗೆ ನೋಟಿಫಿಕೇಷನ್ ಬಂದುಬಿಡುತ್ತೆ. ಅಪ್ಡೇಟ್ ಮಾಡಿ ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಅನ್ನೋದು ಬರುತ್ತೆ. ಸೊ ಇಷ್ಟು ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. Thank you so much. Jai Hind.